ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ವೀಕ್ಷಕರೇ, maharashtra ದಲ್ಲಿ ಹಿಂದೂಗಳನ್ನು ಕೆರಳಿಸುವಂತಹ ವ್ಯವಸ್ಥಿತ ಪಿತೂರಿ ನಡೀತಾ ಇದೆಯಾ? ಈ ಪ್ರಶ್ನೆಗೆ ಪುಷ್ಟಿ ಕೊಡುವಂತಹ ಘಟನೆಗಳು maharashtra ದಲ್ಲಿ ರಿಪೀಟೆಡ್ ಆಗಿ ನಡೀತಾ ಇವೆ. ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೆ ಕೆಲವೇ ದಿನ ಬಾಕಿ ಇತ್ತು. ಆಗ ಎನ್ಸಿಪಿ ಪಾರ್ಟಿ ಮುಖಂಡ jitendra ಔಹಾದ್ ಪ್ರಭು ಶ್ರೀರಾಮನ ವಿರುದ್ಧ ಕೀಳು ಮಟ್ಟದ ಕಾಮೆಂಟ್ ಅನ್ನ ಮಾಡ್ತಾನೆ. ಪ್ರಭು ಶ್ರೀರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆಯ ದಿನ maharashtra ದಲ್ಲಿ ಮಾಂಸ ಮಾರಾಟವನ್ನ ನಿಷೇಧ ಮಾಡಲಾಗಿತ್ತು. ಆಗ jitendra ಒಂದು ಹೇಳಿಕೆಯನ್ನು ಕೊಡ್ತಾನೆ.
तब खाते क्या थे राजा राम? और राम क्षत्रिय था, तो क्षत्रिय का खाना ही मांसाहारी होता है।
लेकिन आप कह रहे हैं इसको लेकर कंट्रोवर्सी कहीं ना कहीं होती है, आपको नजर नहीं आ रही क्योंकि राम को मांसाहारी करना।
क्या कंट्रोवर्सी, क्या कंट्रोवर्सी, कंट्रोवर्सी क्या? राम का खाना क्या था? कोई बता देवे कि राम मेथी की भाजी खाता था?
आप अपने कहे पे कायम है बिल्कुल, इसको कभी नहीं।
अरे बिल्कुल कायम है यार।
बिल्कुल ये है।
आप क्या आप क्या भारत को शाकाहारी बनाना चाहते हैं क्या? इस देश के अस्सी प्रतिशत लोग आज भी मांसाहारी है, वो राम भक्ति है ना।
ಏನಂತ? ಪ್ರಭು ಶ್ರೀರಾಮನೇ ಒಬ್ಬ ಮಾಂಸಾಹಾರಿ, ಅವನು ಬೇಟಾಡಿ ಮಾಂಸವನ್ನ ತಿಂತಾ ಇದ್ದ, ಅವನ ಪೂಜೆಯ ದಿನ ಮಾಂಸವನ್ನ ಯಾಕೆ ಬ್ಯಾನ್ ಮಾಡಬೇಕು ಅಂತ. ಇದಾದ ನಂತರ ಪ್ರಾಣ ಪ್ರತಿಷ್ಠಾಪನೆಯ ದಿನ ಹಿಂದೂಗಳು ಕೇಸರಿ ಬಾವುಟವನ್ನ ಹಿಡಿದು ಸಂಭ್ರಮಿಸ್ತಾ ಇದ್ರೆ ಮುಸಲ್ಮಾನರು ಬಂದು ಬೇಕಂತಾನೆ ಘರ್ಷಣೆಯನ್ನ ಸೃಷ್ಟಿ ಮಾಡ್ತಾರೆ. ಮುಂಬೈ ಉದ್ವಿಗ್ನ ಆಗುತ್ತೆ. ಇನ್ನು ತೀರಾ ಮೂರ್ನಾಲ್ಕು ದಿನದ ಹಿಂದೆ ಶಿವಾಜಿ ಮಹಾರಾಜರ ಕಥನದ ನಾಟಕ ನಡೀತಾ ಇರತ್ತೆ. ಅಫ್ಜಲ್ ಖಾನ್ ಅನ್ನ ಕೊಲ್ಲೋದು ಇತಿಹಾಸದ ಪುಟದಲ್ಲೇ ಇದೆ. ಆದ್ರೆ ಆ ದೃಶ್ಯವನ್ನ ಪ್ರದರ್ಶನ ಮಾಡಿದಕ್ಕೆ ಮುಸಲ್ಮಾನರು ನಾಟಕ ಮಾಡ್ತಾ ಇರೋರ ವಿರುದ್ಧ ಭಾರೀ ಗಲಭೆಯನ್ನ ಎಬ್ಬಿಸ್ಬಿಡ್ತಾರೆ. ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಮಾಡ್ತಾರೆ. ಈಗ ಲೇಟೆಸ್ಟ್ ವಿವಾದ ಏನು? ಸೀತಾಮಾತೆಯನ್ನ ಅಪಮಾನಗೊಳಿಸಿರುವಂಥದ್ದು. ಪುಣೆಯ ಸಾವಿತ್ರಿಬಾಯಿ ಫುಲೆ ಯೂನಿವರ್ಸಿಟಿಯ ಸ್ಟೂಡೆಂಟ್ಗಳು ರಾಮಲೀಲಾ ಕಥನ ಅಂತ ನಾಟಕವನ್ನ ಮಾಡ್ತಾರೆ. ಹಿಂದೂಗಳ ಪವಿತ್ರ ಗ್ರಂಥಕ್ಕೆ, ಹಿಂದೂ ದೇವರಿಗೆ ಅವಮಾನವನ್ನ ಮಾಡಬೇಕು ಅಂತಾನೆ ರಾಮಾಯಣದ ಕಥನವನ್ನ ತಿರುಚಿ ಸ್ಕ್ರಿಪ್ಟ್ ಅನ್ನ ಮಾಡ್ಕೋತಾರೆ. ಸೀತಾಮಾತೆಯ ಪಾತ್ರಧಾರಿಯ ಕೈಯಲ್ಲಿ ಧೂಮಪಾನವನ್ನ ಮಾಡಿಸ್ತಾರೆ. ಇಡೀ ನಾಟಕದ ತುಂಬಾ ಲಕ್ಷ್ಮಣನ ಬಾಯಲ್ಲಿ ಅಶ್ಲೀಲವಾದಂತಹ ಬೈಗುಳಗಳನ್ನ ಬಯಸ್ತಾರೆ. ಪ್ರಭು ಶ್ರೀರಾಮನ ಬಾಯಲ್ಲೂ ಕೂಡ ಹಗುರವಾದಂತಹ ಮಾತುಗಳನ್ನ ಆಡಿಸ್ತಾರೆ.
रामलीला.
ವೀಕ್ಷಕರೇ, ವಿದ್ಯಾರ್ಥಿಗಳಿಗೆ ಯಾಕೆ ಇಷ್ಟು ಹಿಂದೂ ದ್ವೇಷ? maharashtra ದಲ್ಲಿ ಯಾಕೆ ಇಂತಹ ಘಟನೆಗಳು ಮರುಕಳಿಸ್ತಾ ಇದೆ? ಉತ್ತರವನ್ನು ಹುಡುಕ್ತಾ ಹೋದ್ರೆ ಇಲ್ಲಿ ಶಿವಸೇನೆ ಹಾಗೆ ಬಿಜೆಪಿಯ ಸಮ್ಮಿಶ್ರ ಸರ್ಕಾರವನ್ನ ಕೋಮುಗಲಭೆಯ ಮೂಲಕ ಬೀಳಿಸುವಂತಹ ಹುನ್ನಾರ ಪ್ರಮುಖವಾಗಿ ಕಾಣ್ತಾ ಇದೆ. ಇದ್ರ ಜೊತೆಗೆ ಲೋಕಸಭಾ ಚುನಾವಣೆ ಟೈಮಲ್ಲಿ ದೊಡ್ಡ ಮಟ್ಟದಲ್ಲಿ ಹಿಂದೂಗಳನ್ನ ಕೆರಳಿಸುವ ಮೂಲಕ ಗಲಾಟೆಯನ್ನ ಸೃಷ್ಟಿ ಮಾಡಿ ಬಹುದೊಡ್ಡ ರಾಜ್ಯಗಳಲ್ಲಿ ಒಂದಾಗಿರುವಂತಹ maharashtra ವನ್ನ ಬಿಜೆಪಿ ಕೈಯಿಂದ ಕಿತ್ಕೊಳ್ಳುವಂತಹ ಪ್ಲಾನ್ ಇದರ ಹಿಂದಿರುವಂತದ್ದು ಗೋಚರಿಸ್ತಾ ಇದೆ. ಎಸ್, ಎಲ್ಲಾ ಪ್ರಚೋದಕ ಘಟನೆಗಳ ಹಿಂದೆ ರಾಜಕೀಯ ಕೈವಾಡಗಳು ಇರೋದ್ರ ಬಗ್ಗೆ ಯಾವುದೇ ಅನುಮಾನ ಬೇಡ. ಆದ್ರೂ ರಾಜಕೀಯ ಕಾರಣಕ್ಕೋಸ್ಕರ ಹಿಂದೂ ದೇವರುಗಳನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ ಈ ಆರ್ಟ್ ವಿಭಾಗದ ಮಂದಿ ಅಥವಾ ಈ ಇಂಟಲೆಕ್ಚುವಲ್ಸ್? ನಿಮಗೆ ನೆನಪಿರೋ ಹಾಗೆ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಲೀನಾ ಮಣಿಮೇಕಲ ಎನ್ನುವಂತಹ ಲೆಫ್ಟಿಸ್ಟ್ ಫಿಲ್ಮ್ ಮೇಕರ್ kaali ಅನ್ನುವಂತಹ ಒಂದು ಡಾಕ್ಯುಮೆಂಟರಿ ಸಿನಿಮಾವನ್ನ ಅನೌನ್ಸ್ ಮಾಡ್ತಾಳೆ. ಆ ಪೋಸ್ಟರ್ನಲ್ಲಿ ಕೂಡ ಹಿಂದೂ ದೇವರನ್ನ ತುಚ್ಛವಾಗಿ ಬಿಂಬಿಸ್ತಾಳೆ. kaali ಮಾತೆ ಕೈಯಲ್ಲಿ cigarette, L G B T Q ಸಮುದಾಯದ ಬಾವುಟ, ಇವೆಲ್ಲವನ್ನ ಕೊಟ್ಟು ಪೋಸ್ಟರ್ ರೆಡಿ ಮಾಡಿದ್ರು. ಯಾರು? ಲೀನಾ ಮಣಿಮೇಕಲೈ.
ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರ್ ಎಲ್ ಎಸ್ ಪಿ ಪಕ್ಷದ ಲೀಡರ್ ಉಪೇಂದ್ರ ಖುಷ್ವಾ ಬಿಜೆಪಿಯನ್ನ ಟೀಕಿಸೋ ಭರದಲ್ಲಿ ಸೀತಾಮಾತೆ ಬಗ್ಗೆ ಕೀಳು ಮಟ್ಟದ ಕಾಮೆಂಟ್ ಅನ್ನ ಮಾಡ್ತಾನೆ. ಇದೆಲ್ಲ ಬಿಡಿ, ಬಾಲಿವುಡ್ ಆಗ್ಲಿ ಬೇರೆ ಸಿನಿಮಾ ಇಂಡಸ್ಟ್ರಿಗಳಾಗ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಲ್ಲಿ ಪದೇ ಪದೇ ಹಿಂದೂ ದೇವರುಗಳನ್ನೇ ಅಪಹಾಸ್ಯಕ್ಕೆ ಬಳಸ್ಕೋತಾರೆ. ಪಿ ಕೆ ಸಿನಿಮಾದಲ್ಲಿ ಅಮೀರ್ ಖಾನ್ ಶಿವನ ವೇಷದಲ್ಲಿರುವಂತಹ ಪಾತ್ರಧಾರಿಯನ್ನ ರಸ್ತೆ ರಸ್ತೆಯಲ್ಲಿ ಅಟ್ಟಾಡ್ಸ್ಕೊಂಡು ಹೋಗ್ತಾನೆ, ಟಾಯ್ಲೆಟ್ ಅಲ್ಲಿ ಹೊಡಿತಾನೆ. ಇನ್ನು ಲೆಫ್ಟಿಸ್ಟ್ ನಟ kamalhaasan ತನ್ನ ಬ್ರಹ್ಮಚಾರಿ ಸಿನಿಮಾದಲ್ಲಿ ಶಿವನ ವೇಷವನ್ನ ಹಾಕೊಂಡು ಬಬಲ್ಗಮ್ ಅಗಿದು ಗುಳ್ಳೆ ಮಾಡ್ತಾನೆ. ಏನೇನೆಲ್ಲ ಅಪಹಾಸ್ಯದ ಕಾಮಿಡಿಯನ್ನ ಮಾಡಬಹುದು ಅವೆಲ್ಲವನ್ನ ಮಾಡ್ತಾನೆ. ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಕೂಡ ಉಪೇಂದ್ರ, ಎ ಆರ್ ಬಾಬು ಥರದ ಸಾಕಷ್ಟು ನಿರ್ದೇಶಕರು ಕ್ರಿಯೇಟಿವಿಟಿ ಹೆಸರಲ್ಲಿ ಹಿಂದೂ ದೇವರನ್ನ ಅಪಹಾಸ್ಯ ಮಾಡುವಂತಹ ಲಿಬರ್ಟಿಯನ್ನ ತಗೊಂಡಿದ್ದಾರೆ. ಹಿಂದೂ ದೇವರನ್ನ ಅವಹೇಳನ ಮಾಡೋದೇ ಅಭಿವ್ಯಕ್ತಿ ಸ್ವಾತಂತ್ರ್ಯನ, ಅದೇ ಕ್ರಿಯೇಟಿವಿಟಿನ? ಹಾಗಾದ್ರೆ ಅನ್ಯ ಧರ್ಮಗಳ ದೇವರನ್ನ ಅಥವಾ ಧರ್ಮದವರನ್ನ ಅವಹೇಳನ ಮಾಡುವಂತಹ ಧೈರ್ಯ ಯಾಕೆ ಮಾಡಲ್ಲ? ಪ್ರತಿ ಬಾರಿ ಹಿಂದೂಗಳು ಹೋರಾಡಿ ಗಲಾಟೆಯನ್ನ ಮಾಡಿ ತಮ್ಮ ದೇವರುಗಳ ಗೌರವನ್ನ ರಕ್ಷಣೆ ಮಾಡ್ಕೋಬೇಕಾ? ಪ್ರತಿ ಬಾರಿ ಕಾನೂನು ಮೊರೆ ಹೊಕ್ಕು ದೇವರನ್ನ ಉಳಿಸ್ಕೋಬೇಕಾ? ಹಿಂದೂ ದೇವರುಗಳನ್ನ ಹೀಯಾಳಿಸೋ ಹಾಗೆ ಬೇರೆ ಧರ್ಮದ ದೇವರನ್ನ ಹೀಯಾಳಿಸಿ ಒಂದು ನಾಟಕವನ್ನು, ಒಂದು ಸಿನಿಮಾವನ್ನು ಮಾಡಿ ಜಯಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ ಇವರಿಗೆ? ಲೆಫ್ಟಿಸ್ಟ್ಗಳ ಪ್ರಕಾರ ಈಗ maharashtra ದಲ್ಲಿ ನಾಟಕ ನಿಲ್ಲಿಸಿರುವಂಥದ್ದು ಅಸಹಿಷ್ಣುತೆ ಅಂತೆ, ನಾಟಕ ನಿಲ್ಲಿಸಿರುವಂಥದ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಅಂತೆ. ಅವತ್ತು ಎ ಬಿ ವಿ ಪಿ ಆಗಿರಬಹುದು, ಆರ್ ಎಸ್ ಎಸ್ ಕಾರ್ಯಕರ್ತರಾಗಿರಬಹುದು, ಹಿಂದೂ ಧರ್ಮವನ್ನು ಗೌರವಿಸುವಂತಹ ವಿದ್ಯಾರ್ಥಿಗಳು ಗಲಾಟೆಯನ್ನ ಮಾಡದೆ ಹೋಗಿದ್ದಿದ್ರೆ ಈ ಜನ ಇಡೀ ರಾಮಾಯಣವನ್ನ ಇನ್ನೆಷ್ಟು ಕೀಳಾಗಿ ಚಿತ್ರಣ ಮಾಡಿ ವಿಕೃತ ಖುಷಿ ಅನುಭವಿಸ್ತಾ ಇದ್ರು ಏನೋ ಗೊತ್ತಿಲ್ಲ. ಸರ್ಕಾರ ನಾಟಕ ಮಾಡಿದವರ ವಿರುದ್ಧ, ಅದಕ್ಕೆ ಪರ್ಮಿಷನ್ ಕೊಟ್ಟಂತಹ ಕಾಲೇಜು ಸಿಬ್ಬಂದಿಗಳ ವಿರುದ್ಧ ಕ್ರಮವನ್ನ ಕೈಗೊಂಡಿರೋದು ಒಳ್ಳೆ ವಿಚಾರ ಬೇಡಿ. ಹಿಂದೂ ಧರ್ಮವನ್ನ, ಹಿಂದೂ ದೇವರನ್ನ ಅವಹೇಳನ ಮಾಡುವಂತಹ ಪ್ರತಿಯೊಬ್ಬರಿಗೂ ಕೂಡ ಕಠಿಣವಾದಂತಹ ಶಿಕ್ಷೆ ಕೊಡೋ ಹಾಗೆ ಆದರೆ ಜನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕೂಡ ಯೋಚನೆ ಮಾಡಿ ಚಲಾಯಿಸ್ತಾರೆ. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.